ಎಕ್ಸ್ಪೋರ್ಟ್ ಡೆವಲಪರ್ಸ್ ಬಡಾವಣೆಗೆ ರಾಜಕಾಲುವೆ ಮುಚ್ಚಿ ಅದರ ಮೇಲೆ ಡಾಂಬರ್ ರಸ್ತೆ ಒತ್ತುವರಿ ತೆರವು ಕಾರ್ಯಾಚರಣೆಯ ಸರ್ವೆ ಭಾಗ 2. ಇತ್ತೀಚೆಗೆ ಭೂಗಳ್ಳರ ಹಾವಳಿ ಹೆಚ್ಚಾಗ್ತಿದೆ. ಖಾಸಗಿ ಬಡಾವಣೆಗಳನ್ನ ನಿರ್ಮಾಣ ಮಾಡಲು ರಾಜಕಾಲುವೆಗಳನ್ನ ಮತ್ತು ಕೆರೆ ಕುಂಟೆಗಳನ್ನ ರಾತ್ರೋರಾತ್ರಿ ಮುಚ್ಚಿ ನೆಲಸಮ ಮಾಡಿ ಅಕ್ರಮವಾಗಿ ಮಾರಾಟ ಮಾಡಲು ಮುಂದಾಗಿದ್ದು ಒಂದು ಕಡೆ. ಆದರೆ ಬಡಾವಣೆಗಳಲ್ಲಿ ಇನ್ನೂ ಒಂದು ಮನೆ ಸಹ ಇರುವುದಿಲ್ಲ. ಆ ಬಡಾವಣೆಯ ನಿವೇಶನಗಳ ಮಾರಾಟಕ್ಕೆ ಸುಸಜ್ಜಿತ ರಸ್ತೆಗಾಗಿ ರಾಜಕಾಲುವೆಯನ್ನೇ ಸರ್ವೆ ಆಗುವುದಕ್ಕಿಂತ ಮುಂಚಿತವಾಗಿ ಮುಚ್ಚಿ ರಸ್ತೆ ಮಾಡಿದ ದೂರಿನ ಹಾಗೂ ಮುಖ್ಯಮಂತ್ರಿಗಳ ಕಚೇರಿಗೂ ದೂರು ಕೊಟ್ಟ ಹಿನ್ನೆಲೆಯಲ್ಲಿ ಇಂದು ಸರ್ವೆ ಅಧಿಕಾರಿಗಳು ಮುಖ್ಯಮಂತ್ರಿಗಳ ಕಚೇರಿಯ ಆದೇಶದ ಮೇರೆಗೆ ಇಂದು ಸರ್ವೆ ಅಧಿಕಾರಿಗಳು ರಾಜಕಾಲುವೆಯು ರಸ್ತೆಗೆ ಬರುತ್ತದೆ ಎಂದು ಸರ್ವೆ ಮಾಡಿ ಬಿಸಿ ಮುಟ್ಟಿಸಿದ್ದಾರೆ. ಇನ್ನು ಘಟನೆಗೆ ಸಾಕ್ಷಿಯಾಗಿದ್ದು ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನ ಬ್ಯಾಗಡದನಹಳ್ಳಿ ಗ್ರಾಮ ಪಂಚಾಯಿತಿಯ ಆವಡದನಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಹೌದು, ಇಲ್ಲಿನ ರಾಜಕಾಲುವೆ ಜಾಗವನ್ನ ಖಾಸಗಿ ಬಡಾವಣೆಯ ಮಾಲೀಕನ ಅನುಕೂಲಕ್ಕೆ ಕೆಲವು ಪ್ರಭಾವಿಗಳು ರಸ್ತೆ ಮಾಡಿದ್ದು ಈಗ ಸಾರ್ವಜನಿಕರ ಅನುಕೂಲಕ್ಕೆ ಅಂತ ಡ್ರಾಮಾ ಮಾಡುತ್ತಿದ್ದಾರೆ. 60 ಅಡಿಗಳ ರಸ್ತೆ, ಯಾವುದೇ ಗ್ರಾಮಕ್ಕೆ ಈ ರಸ್ತೆ ಲಿಂಕ್ ಇಲ್ಲ. ಇದೇ ರಸ್ತೆ ಮಾರ್ಗವಾಗಿ ಬಡಾವಣೆಗೆ ಹೋಗಬೇಕಿತ್ತು ಅಷ್ಟೇ. ಆದರೆ ರಸ್ತೆ ಇಲ್ಲದ ಪರಿಣಾಮ ರಾಜಕಾಲುವೆಯ ಮೇಲೆ ರಸ್ತೆ ನಿರ್ಮಾಣ ಮಾಡಲಾಗಿತ್ತು. ಈ ಬಗ್ಗೆ ಸಾರ್ವಜನಿಕರು ಸಾಕಷ್ಟು ದೂರು ನೀಡಿದ್ದರು. ಈ ಹಿನ್ನೆಲೆಯಲ್ಲಿ ಇಂದು ರೆವಿನ್ಯೂ ಇನ್ಸ್ಪೆಕ್ಟರ್ ಹಾಗೂ ಸರ್ವೆ ಅಧಿಕಾರಿಗಳು ರಾಜಕಾಲುವೆ ಒತ್ತುವರಿ ಕಾರ್ಯಾಚರಣೆಗೆ ಮುಂದಾಗಿದ್ದರು. ಖಾಸಗಿ ಬಡಾವಣೆಯ ಡೆವಲಪರ್ಸ್ಗಳು ಕರ್ತವ್ಯ ಅಡ್ಡಿಪಡಿಸಿ ತೊಂದರೆ ನೀಡಿದ್ದಾರೆ ಹಾಗೂ ಸುದ್ದಿಗಾರರ ಕ್ಯಾಮೆರಾಗಳನ್ನೇ ಕಸಿಯಲು ಯತ್ನಿಸಿದ್ದಾರೆ. ಬ್ಯಾಗಡದನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಆವಡದನಹಳ್ಳಿ ಗ್ರಾಮದ ಸರ್ವೆ ನಂಬರ್ 4, 5, 6, 7 ಜಾಗದಲ್ಲಿ ಸುಮಾರು 100ಕ್ಕೂ ಹೆಚ್ಚು ಅಡಿ ಉದ್ದದ ರಾಜಕಾಲುವೆಯನ್ನ ಒತ್ತುವರಿ ಮಾಡಿ ರಸ್ತೆ ಮಾಡಿದ್ದಾರೆ. ಎಕ್ಸ್ಪೋರ್ಟ್ ಡೆವಲಪರ್ ಎಂಬ ಖಾಸಗಿ ಬಡಾವಣೆಯವರು ಅಕ್ರಮವಾಗಿ ರಾಜಕಾಲುವೆ ಮೇಲೆ ರಸ್ತೆಯನ್ನ ಮಾಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಇಂದು ಜೆಸಿಬಿ ತರಿಸಿ ಮಾರ್ಕ್ ಮಾಡಿಸಿ ಗುರುತಿಸಿಕೊಟ್ಟಿದ್ದಾರೆ. ಇನ್ನು ಸರ್ವೆ ಮಾಡುವ ವೇಳೆ ಐ ಡ್ರಾಮಕ್ಕೆ ಸಾಕ್ಷಿಯಾಯಿತು. ಇನ್ನು ಈ ಬಗ್ಗೆ ಅಲ್ಲಿನ ಸ್ಥಳೀಯ ನಿವಾಸಿಗಳಾದ ನವೀನ್ ಮತ್ತು ರಾಜಶೇಖರ್, ಚೇತನ್ ಇನ್ನು ಅನೇಕರು ಮಾತನಾಡಿ, ನಮ್ಮ ತಾತ ಮುತ್ತಾತನ ಕಾಲದಿಂದಲೂ ಕೂಡ ಈ ರಾಜಕಾಲುವೆ ಇತ್ತು. ಆದರೆ ಈಗ ಬಲಾಢ್ಯರು ಈ ಜಾಗವನ್ನ ಒತ್ತುವರಿ ಮಾಡಿಕೊಂಡಿದ್ದಾರೆ. ಈ ಬಗ್ಗೆ ಪ್ರಶ್ನೆ ಮಾಡಿದರೆ ನಮ್ಮ ಜೀವಕ್ಕೂ ಸಂಶಯಗಳು ಕೇಳಿ ಬರುತ್ತಿವೆ ಎಂದು ಅದೇ ಗ್ರಾಮದ ರಾಜಶೇಖರ್ ಮಾತನಾಡಿ, ನಾವೆಲ್ಲ ಒಂಟಿ ಮನೆಯವರು, ಹೆಚ್ಚಿಗೆ ಮಾತನಾಡೋದು ಏಕೆ ಅಂತ ಭಯ ಭೀತರಾಗಿದ್ದಾರೆ.
ತೊಂದರೆ ಇರುವ
ಈ ಬಗ್ಗೆ ಮಾನ್ಯ ಲೋಕಾಯುಕ್ತ SP ರವರು ಹಾಗೂ ಜಿಲ್ಲಾಧಿಕಾರಿಗಳು ಮಧ್ಯಪ್ರವೇಶಿಸಿ ಸಮಸ್ಯೆಯನ್ನ ಬಗೆಹರಿಸಿಕೊಡದೇ ಇದ್ದ ಪಕ್ಷದಲ್ಲಿ ಮುಂದೊಂದು ದಿನ ಯಾವ ವಿಕೋಪಕ್ಕೆ ತಲುಪುತ್ತದೋ ಕಾದು ನೋಡಬೇಕು. ಅದನ್ನ ಮೇಲಧಿಕಾರಿಗಳ ಗಮನಕ್ಕೂ ತಂದು ದೂರನ್ನು ಸಹ ನೀಡಿದ್ದೇವೆ ಎಂದು ಗ್ರಾಮಸ್ಥರು ತಿಳಿಸಿದರು. ಇನ್ನು ಇದೇ ಗ್ರಾಮದ ಬಲಾಢ್ಯರು ಈ ರಸ್ತೆಯನ್ನ ಖಾಸಗಿ ಬಡಾವಣೆಗೆ ಮಾಡಿಕೊಟ್ಟಿದ್ದಾರೆ. ಇನ್ನು ಈ ಜಾಗವನ್ನ ತೆರವು ಮಾಡುವಂತೆ ದೂರು ಸಹ ನೀಡಿದ್ದೇವೆ ಎಂದು ಇದೇ ಗ್ರಾಮದ ರಾಜಶೇಖರ್, ನವೀನ್ ಮತ್ತು ಮಾಹಿತಿ ನೀಡಿದ್ದಾರೆ. ಇನ್ನು ಈ ಬಗ್ಗೆ ಮತ್ತೊಬ್ಬ ಸ್ಥಳೀಯ ರಘು ಮಾತನಾಡಿ, ಸಾರ್ವಜನಿಕರ ಹಿತಾಸಕ್ತಿಗಾಗಿ ರಾಜಕಾಲುವೆಯನ್ನ ಮುಚ್ಚಿ ರಸ್ತೆಯನ್ನ ಮಾಡಲಾಗಿದೆ. ಅಕ್ಕಪಕ್ಕ ಜನರು 4ರಿಂದ 5 ಅಡಿ ಒತ್ತುವರಿ ಮಾಡಿರಬಹುದು. ಈ ರಸ್ತೆಯಿಂದಾಗಿ ಎಲ್ಲರಿಗೂ ಉಪಯೋಗ ಆಗುತ್ತದೆ. ಯಾವುದೇ ಕಾರಣಕ್ಕೂ ಈ ಜಾಗವನ್ನು ತೆರವು ಮಾಡಲು ಬಿಡುವುದಿಲ್ಲ. ಎಕ್ಸ್ಪರ್ಟ್ ಡೆವಲಪರ್ಸ್ ಪರವಾಗಿ ನಿಂತಿದ್ರು. ಇನ್ನು ಇದೇ ರಸ್ತೆಯ ಮುಖ್ಯ ರಸ್ತೆಯಲ್ಲಿ ಸರ್ಕಾರಿ ಪ್ರಾಥಮಿಕ ಶಾಲೆಯನ್ನು ಕಟ್ಟಲಾಗಿದೆ. ಸರ್ಕಾರಿ ರಾಜಕಾಲುವೆ ಮೇಲೆ ಸುಮಾರು 27 ಲಕ್ಷ ಹಣವನ್ನ ಖರ್ಚು ಮಾಡಿ ಅವೈಜ್ಞಾನಿಕವಾಗಿ ಕಟ್ಟಡವನ್ನ ನಿರ್ಮಾಣ ಮಾಡಲಾಗಿದೆ. ಒಂದು ವೇಳೆ ಮುಂದಿನ ದಿನಗಳಲ್ಲಿ ರಾಜಕಾಲುವೆಯ ಮೂಲಕ ಅತಿ ಹೆಚ್ಚು ನೀರು ಹರಿದ್ರೆ ಅಥವಾ ಪ್ರಕೃತಿ ವಿಕೋಪಗಳು ಸಂಭವಿಸಿ ಅಚಾತುರ್ಯ ನಡೆದ್ರೆ ಹೇಗೆ ಎಂದು ಗ್ರಾಮಸ್ಥರ ಆರೋಪ. ಮುಂದೊಂದು ದಿನ ತೆರವುಗೊಳಿಸಿದರೆ ಸಾರ್ವಜನಿಕರ ತೆರಿಗೆ ಹಣ 27 ಲಕ್ಷ ನೀರಲ್ಲಿ ಹೋಮ ಮಾಡಿದಂತಾಗುತ್ತದೆ. ಇನ್ನು ಗ್ರಾಮಸ್ಥರ ವಾದ, ರಾಜಕಾಲುವೆ ಸೇರಿದ ಜಾಗವನ್ನ ಯಾವುದೇ ಕಾರಣಕ್ಕೂ ಬಿಡದೆ ಸರ್ಕಾರ ಮುಟ್ಟುಗೋಲು ಹಾಕಿಕೊಳ್ಳಬೇಕು, ಬಲಾಢ್ಯರಿಗೆ ಮತ್ತು ಭೂಗಳ್ಳರಿಗೆ ಬಿಸಿ ಮುಟ್ಟಿಸಬೇಕು ಎಂದು ಗ್ರಾಮಸ್ಥರು ಅಧಿಕಾರಿಗಳಿಗೆ ಒತ್ತಾಯ ಮಾಡಿದ್ದಾರೆ.
ರಘುನಾಥ್ ಅಂತ, ನಾನು ಆವಡದೇನಹಳ್ಳಿ ಗ್ರಾಮಸ್ಥ. ಆವಡದೇನಹಳ್ಳಿ ಗ್ರಾಮದಲ್ಲಿ ಇವಾಗ ಹೊಸದಾಗಿ ಒಂದು ರಸ್ತೆ ಮಾಡ್ತಾ ಇದ್ವಿ. ಇದು ಹೊಸ ರಸ್ತೆ ಏನಲ್ಲ, ಮೊದಲು ಜಲ್ಲಿ ಎಲ್ಲ ಹಾಕಿದ್ವಿ, ಇವಾಗ ಟಾರ್ ಹಾಕಿದ್ದೀವಿ. ಇದು ಪ್ರೈವೇಟ್ನಲ್ಲಿ 4, 5, 6 ಮತ್ತು ಗ್ರಾಮ ಠಾಣಾ ಸರ್ವೆ ನಂಬರ್ ಅರವಿಂದ್ ಗೌಡ ಅನ್ನೋರು ಕೊಂಡುಕೊಂಡು ಮಾಡಿರುವಂಥ ರಸ್ತೆ. ಅಕಸ್ಮಾತ್ ಈ ರಸ್ತೆನಲ್ಲಿ ಇಲ್ಲೊಂದು 2 ಅಡಿನ 3 ಅಡಿನ ಅಕಸ್ಮಾತ್ ಪಕ್ಕದಲ್ಲಿ ಒಂದು ನಂಬರ್ಲೆಸ್ ಖರಾಬು ಪ್ಲಸ್ ಹಳ್ಳ ಹಳ್ಳ ಇರೋದ್ರಿಂದ ಅದರಲ್ಲಿ ಒಂದು 2 ಅಡಿನ 3 ಅಡಿನ ಎನ್ಕ್ರೋಚ್ಮೆಂಟ್ ಆಗಿರ್ಬೋದು. ಇದಕ್ಕೆ ಮೂಲ ಏನಂದರೆ, ರಾಮಸ್ವಾಮಿ ರೆಡ್ಡಿ ಅನ್ನೋರು ನಮ್ಮ ಜಮೀನನ್ನು ಬಳಸ್ಕೊಂಡು, ನಮ್ಮ ಗ್ರಾಮ ಠಾಣಾ ಜಮೀನು, ನಮ್ಮ ತಾತನ ಹೆಸರಿನಲ್ಲಿರುವಂಥ ಜಮೀನನ್ನ ಬಳಸ್ಕೊಂಡು ಮಾಡ್ತಾ ಇದ್ದೀರಿ ಅಂತೇಳಿ ಪಂಚಾಯತಿಗೆ ನನಗೆ ಕಾಸು ಇದು ಖಾತೆ ಮಾಡಿಕೊಡಿ ಅಂತೇಳಿ ಒಂದು ಅರ್ಜಿ ಕೊಟ್ಟರು. ಡೇ ಒನ್ನಲ್ಲಿ ಹೌಸ್ ಲಿಸ್ಟನ್ನು ರೆಕಾರ್ಡಾಗಿ ಕೊಟ್ಟರು. PDO ಸಾಹೇಬರು ಹೌಸ್ ಲಿಸ್ಟ್ ಬರೀ ಹೌಸ್ ಲಿಸ್ಟ್ ಕೊಟ್ಟರೆ ಸಾಕಾಗಲ್ಲ, ನಿಮ್ಗೆ ಇನ್ನೇನಾದರೂ ಕೊಲಾಟ್ರಲ್ ಡಾಕ್ಯುಮೆಂಟ್ ಇದ್ದರೆ ತನ್ನಿ ಅಂತ ರಾಮಸ್ವಾಮಿ ರೆಡ್ಡಿ ಅವ್ರಿಗೆ ಹೇಳಿದಾಗ ಅವ್ರೇನೋ ದಾಖಲೆ ಕೊಟ್ಟಿಲ್ಲ. ನಾವೇನು ಮಾಡಿದ್ವಿ, ರಾಮಸ್ವಾಮಿ ರೆಡ್ಡಿ ಅವರ ಪೂರ್ವಸ್ಥರು ಆ ಜಮೀನು ಆಲ್ರೆಡಿ ಸೇಲ್ ಆಗಿದೆ ಅಂತ ಹೇಳ್ಬಿಟ್ಟು ಕ್ರಯಪತ್ರಗಳನ್ನ, ರಿಜಿಸ್ಟರ್ಡ್ ಕ್ರಯಪತ್ರಗಳು 1940ರದ್ದು, 39ರದ್ದು, 38ರದ್ದು ತೊಗೊಂಡು ಕೊಟ್ವಿ. ಕೊಟ್ಟಾಗ ಅವ್ರು ಅವ್ರಿಗೆ ಹೇಳ್ಬಿಟ್ಟು ಕಳಿಸಿದ್ರು.
ಸರ್, ಈಗ ರಾಜಕಾಲುವೆ ಎಷ್ಟು ಅಡಿ ಇತ್ತಿದೆ ಈ ಭಾಗದಲ್ಲಿ? ಸರ್ವೆ ನಂಬರ್ ಎಷ್ಟು?
ರಾಜಕಾಲುವೆ ಇಲ್ಲಿ ಆ್ಯಕ್ಚುಲಿ ಇಲ್ಲಿಂದ ಆಚೆಗೆ ರಾಜಕಾಲುವೆ ಇದೆ. ಇಲ್ಲಿನ ಇವಾಗ ನಾವು ನಿಂತಿರೋ ಜಾಗದಲ್ಲಿ ರಾಜಕಾಲುವೆ ಇಲ್ಲ. ಇವಾಗ ನಾಲ್ಕನೇ, ಇರೀ, ನಾನು ಹೇಳ್ಬಿಡ್ತೀನಿ. ಇವಾಗ ನಾವು ನಿಂತಿರೋ ಜಾಗ 4ನೇ ಸರ್ವೆ ನಂಬರ್. ಇದು ಗೌರ್ಮೆಂಟ್ ಸರ್ವೆ ಮಾಡಿಸಿದ್ದೀವಿ.
ಬೌಂಡ್ರೀಸ್ ಫಿಕ್ಸ್ ಮಾಡಿದ್ದೀವಿ, ಎಲ್ಲ ಮಾಡಿದ್ದೀವಿ. ಮೊನ್ನೆ ಒಂದು ಸರಿ ಇದೇ ಥರ ಅರ್ಜಿ ಹೋಗಿತ್ತು. ಗೌರ್ಮೆಂಟ್ ಸರ್ವೇಯರ್ಗಳು, ರೆವಿನ್ಯೂ ಇನ್ಸ್ಪೆಕ್ಟರ್ ಮತ್ತು ವಿಲೇಜ್ ಅಕೌಂಟೆಂಟ್ಗಳು ಬಂದು 3 ದಿವಸ ಸರ್ವೆ ಮಾಡಿ ರಿಪೋರ್ಟ್ ಕೊಟ್ಟಿದ್ದಾರೆ. ಆ ರಿಪೋರ್ಟ್ ನಮ್ಮ ಹತ್ರ ಇದೆ. ಆ ರಿಪೋರ್ಟ್ ತಗೊಂಡ ಮೇಲೆ ನಾವು ಈ ಡಾಂಬರೀಕರಣ ಮಾಡಿದ್ದೀವಿ.
ಸರ್, ಇವತ್ತಿನ ಸರ್ವೆ ಮಾಡಿದಾದ್ಮೇಲೆ 0.75% ರೋಡ್ಗೆ ಬರ್ತಿದೆ ಸರ್ವೆ.
ಇಲ್ಲ, ಅವ್ರು ಆ್ಯಕ್ಚುಲಿ ರಾಂಗ್ ಸರ್ವೆ ಮಾಡಿದ್ದಾರೆ.
ಅಂದರೆ ಸರ್ಕಾರಿ ಲೋಪ ಇದೆಯಾ ಅಂತನಾ?
ಅದು ಯಾಕಂದ್ರೆ ಇದರಲ್ಲಿ ಇರಿ,
ಸರ್ಕಾರಿ
ಹೌದು
ಸರ್ವೇಯರ್ ಲೋಪ ಇದೆ
ಸರ್ವೆಗಳು
ಹೌದು ಹೌದು.
ಅಂತನಾ?
ಯಾಕೆ ಅಂದರೆ ಅದೇ ಸರ್ಕಾರಿ ಸರ್ವೆನವರು ಬಂದಿರೋದು.
ಅಲ್ಲ, ಬಂದಿರೋ ಪ್ರೈವೇಟ್ ಸರ್ವೇನಾ ಸರ್ಕಾರಿ ಸರ್ವೇನಾ ಸರ್?
ಮೊನ್ನೆನೂ ಸರ್ಕಾರಿ ಸರ್ವೆದವರೇ ಬಂದು ಮಾಡಿದ್ದಾರೆ, ಮಾಡಿ ಮಾರ್ಕ್ ಮಾಡಿದ್ದಾರೆ.
ಒಬ್ಬೊಬ್ರು ಒಂದೊಂದು ವ್ಯತ್ಯಾಸ ಕೊಡ್ತಾರೆ ಅಂತ ಹೇಳ್ತಾ ಇದ್ದೀರಾ ನೀವು.
100% ಕೊಟ್ಟಿದ್ದಾರೆ, ಇವತ್ತಿಗೆ ಕೊಟ್ಟಿದ್ದಾರೆ. ಆದ್ರಿಂದ ನಾವೇನು ಹೇಳ್ತಾ ಇದ್ದೀವಿ ಅಂದರೆ, ಇದು ಯಾರ್ದು ಕೆಲವರು ಅನ್ಕೊಂಡಿದ್ದಾರೆ ಇದರಲ್ಲಿ ಒಬ್ಬ ಡೆವಲಪರ್ ಹೆಸರಿರೋದ್ರಿಂದ ಇಷ್ಟು ಜನ. ನಮ್ಮೂರಲ್ಲಿ ಇನ್ನೂ ಒಂದು ರಸ್ತೆ ಮಾಡಿದ್ದೀವಿ, 100% ಹಳ್ಳ ಮುಚ್ಚೆ ಮಾಡಿರೋದು.
ಸರ್, ಈಗ ಸಾರ್ವಜನಿಕ ಇಲ್ಲ ಇಲ್ಲ ಸಾರ್ವಜನಿಕ ಹಿತಾಸಕ್ತಿ.
ಯಾಕಂದ್ರೆ ಇರೀರಿ, ನನ್ನ ಮಾತು ಕೇಳ್ಬಿಡಿ, ಇರೀರಿ.
ಹೌದೌದು
ನಾವು ಇವಾಗ ಈ ಆವಡದೇನಹಳ್ಳಿನಲ್ಲಿ ಸಾರ್ವಜನಿಕರಿಗೆ ಒಳ್ಳೇದಾಗ್ತದೆ ಅಂತೇಳಿ ಆವಡದೇನಹಳ್ಳಿ ಗ್ರಾಮದ ಕೇಂದ್ರ ಭಾಗದಿಂದ ಮರಸೂರು ಕೆರೆಗೆ ಆಲ್ರೆಡಿ ಒಂದು ಹಳ್ಳನ ನೀಟಾಗಿ ಮುಚ್ಕೊಂಡು ಕಾಂಕ್ರೀಟ್ ಹಾಕಿ ಪಂಚಾಯತಿ ವತಿಯಿಂದ ರೋಡ್ ಮಾಡ್ಕೊಂಡಿದ್ದೀವಿ. ನೀರು ಹೋಗೋದಕ್ಕೆ ಆ ಕಡೆ ಈ ಕಡೆ ನೀಟಾಗಿ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ, ನೀರು ಹೋಗ್ತಾ ಇದೆ.
ಸರ್, ಈಗ ಆವಡದನಲ್ಲಿ ರಸ್ತೆಯಿಂದ ಹಿಡಿದು ಈ ರಸ್ತೆ ಮಾಡಿದಾರಲ್ಲ, ಯಾವ ರಸ್ತೆಗೆ ಹೋಗುತ್ತೆ, ಯಾವ ಹಳ್ಳಿಗೆ ಹೋಗುತ್ತೆ ಇದು ಹೊಸ್ದಾಗಿ ಬಿಡಿರೋದು?
ಸರಿ, ಇದೇ ಥರನೇ ಇದನ್ನು ನಮ್ಮೆಲ್ಲ ಸರ್ವೆ ನಂಬರ್ಗಳಿಗೆ ಹೋಗುತ್ತೆ, ಅರವಂಟಿಗೆಪುರ ವಿಲೇಜ್ಗೆ ಹೋಗುತ್ತೆ. ನಮ್ಮೆಲ್ಲ ಸರ್ವೆ ನಂಬರ್ಗೂ ನೋಡಿ, ಈ ಸರ್ವೆ ನಂಬರು ಸರ್ವೆ ನಂಬರ್ 7 ಮತ್ತು 9 ನಂದು, ನನಗೂ ಅನುಕೂಲ ಆಗುತ್ತೆ. ಇದು 7ನೇ ಸರ್ವೆ ನಂಬರು, ಇವ್ರಿಗೂ ಅನುಕೂಲ ಆಗುತ್ತೆ. ಆಮೇಲೆ ಇಲ್ಲಿ ಕಾಲೋನಿ ಇದೆ, ಇಡೀ ಕಾಲೋನಿ ಜನ ಲೇಔಟ್ಗೂ ಹೋಗ್ತಾರೆ.
ಲೇಔಟ್ಗೆ ಹೋಗ್ತಿಲ್ಲ ಸರ್ ಇದು? ಈ ರಸ್ತೆ ಲೇಔಟ್ಗೆ ಹೋಗ್ತಿಲ್ವಾ?
ಲೇಔಟ್ನವರೇ ನಮ್ಗೆ ರಸ್ತೆ ಪ್ರೈವೇಟ್ ಲ್ಯಾಂಡ್ ಕೊಟ್ಟಿದ್ದಾರೆ. ಅಲ್ಲಿ ಒಂದು 14-15 ಸಾವಿರ ಅಡಿ ಅವ್ರು ಸ್ವಂತ ಕೊಂಡ್ಕೊಂಡಿರೋ ಜಮೀನು ಈ ರಸ್ತೆಗೋಸ್ಕರ ಕೊಟ್ಟಿದ್ದಾರೆ.
ಅಲ್ಲ,
ಗ್ರಾಮ ಠಾಣದಲ್ಲೂ ಕೊಟ್ಟಿದ್ದಾರೆ.
ಈ ರಸ್ತೆ ನಿರ್ಮಾಣ ಯಾವ ಇದ್ರಲ್ಲಿ ಸರ್ ಆಗಿರೋದು?
ಅಂದರೆ BMRDAನಲ್ಲಿ ನಾವು ಪ್ಲಾನ್ ಅಪ್ರೂವಲ್ ತಗೊಂಡು ಮಾಡ್ತಾ ಇದ್ದೀವಿ.
ಅಲ್ಲ ಅಲ್ಲ, ಕಾಂಕ್ರೀಟ್ ಇದು ಡಾಂಬರೀಕರಣ ಯಾವ ಇದ್ರಲ್ಲಿ
ಪ್ರೈವೇಟ್ ಅವರು ನಮ್ಗೆ ಹಾಕಿ ಕೊಟ್ಟಿದ್ದಾರೆ.
ಓನ್ ಇದಾ ಇಲ್ಲ ಸರ್ಕಾರಿ ಇದೆ ಅಂತ?
ನೋಡಿ, ಇಡೀ ಕಾಲೋನಿಯನ್ನು ಓಡಾಡ್ತಾ ಇದ್ದಾರೆ, ಎಲ್ಲರೂ ಓಡಾಡ್ತಾ ಇದ್ದಾರೆ, ಎಲ್ರಿಗೂ ಅನುಕೂಲವಾದ ರಸ್ತೆ ಅಂತ ಹೇಳ್ತೀನಿ ನಾನು. ಇದರಲ್ಲಿ ಅಕಸ್ಮಾತ್ ಒಂದು 4-5 ಅಡಿ ಒತ್ತುವರಿ ಇದ್ರೂ ಕೂಡ
ಯಾರು ಸರ್ ಡೆವಲಪ್ಮೆಂಟ್ ಮಾಡ್ತಿರೋದು? ಯಾರು ಸರ್ ಈಗ ತಗೊಂಡಿರೋ ಜಮೀನು ಯಾರು ಸರ್? ಯಾರು ಓನರ್ ಸರ್ ಈಗ ಅದು?
ಎಕ್ಸ್ಪರ್ಟ್ ಪ್ರಾಜೆಕ್ಟ್ಸ್ ಅಂತೇಳಿ ಮಾಡ್ತಾ ಇರೋದು.
ಈ ಓನರ್ ಯಾರು ಸರ್ ಅವರು?
ಎಕ್ಸ್ಪರ್ಟ್ ಪ್ರಾಜೆಕ್ಟ್ಸ್ ಅಂತ ಕಂಪನಿ ಅದು ಅಷ್ಟೇ, ಅಲ್ಲಿ ಓನರ್ಶಿಪ್ ಏನಿಲ್ಲ ಅದರಲ್ಲಿ, ಕಂಪನಿ ಅದು, ಕಂಪನಿಗೆ ಬಿಟ್ಟು ಅಲ್ಲೇನು ಖರೀದಿ ಮಾಡಿಲ್ಲ.
ಒಟ್ಟು ಎಷ್ಟು ಎಕರೆ ಇಲ್ಲಿ ಖರೀದಿ ಮಾಡಿದ್ದಾರೆ ಸರ್ ಇಲ್ಲಿ ರೈತರ ಜಮೀನುಗಳು?
ನಮ್ಮೂರವರೆಲ್ಲ ಜೇಡಿಗೆ ಮಾಡಿ ಹಾಕಿದ್ದಾರೆ, ಜಾಯಿಂಟ್ ವೆಂಚರ್ಗೆ ಹಾಕಿದ್ದಾರೆ, ಅವ್ರು ಮಾಡ್ತಾ ಇದ್ದಾರೆ. ಆವಡದಹಳ್ಳಿ ಗ್ರಾಮಸ್ಥರು ಆಲ್ಮೋಸ್ಟ್ ಅಲ್ಲಿ ಎಲ್ಲ ಹಾಕಿದ್ದಾರೆ, ಒಂದು 3-4 ಜನ ಬಿಟ್ಟು ಎಲ್ಲರೂ ಹಾಕಿದ್ದಾರೆ.
ಅಲ್ಲ, ಈಗ ಇಲ್ಲಿ ನಿಮ್ಮ ಅಂದಾಜಿನ ಪ್ರಕಾರ ಒಂದು ಎಷ್ಟು ಅಡಿಗಳು ಹೋಗಿರ್ಬೋದು ಅಂತ?
4ರಿಂದ 5 ಅಡಿ ಹೋಗಿರ್ಬೋದು ಅಂತ ಹೇಳಿದ್ದಾರೆ ಸರ್. ಆಮೇಲೆ ಮಿಕ್ಕಿದ ಹಳ್ಳ ಮುಚ್ಚಿಲ್ಲ. ಎಲ್ಲರೂ ಹೇಳ್ತಾ ಇರೋದು ಹಳ್ಳ ಮುಚ್ಚಿಬಿಟ್ಟಿದ್ದಾರೆ, NGT ಪಂಜಿಟಿ ಅಂತ. ಹಳ್ಳ ಎಲ್ಲಿ ಮುಚ್ಚಿದೆ ನೋಡಿ, ಅಲ್ಲಿ ಮಾರ್ಕ್ ಮಾಡಿದ್ದಾರೆ. ಇಲ್ಲಿಗೆ ಅನ್ಕೊಂಡ್ರು ಕೂಡ ಹೆಚ್ಚು ಕಡಿಮೆ
ಇಲ್ಲೇ ಬನ್ರಿ, ಇಲ್ಲಿ ಇಲ್ಲಿ
ಇಲ್ಲೇ ಬನ್ನಿ.
40ರಿಂದ 50 ಅಡಿ ದಾರಿ ಇದೆ. ಹೋಗ್ಲಿ, ನೀರು ಹೋಗೋದಕ್ಕೂ ತೊಂದರೆ ಮಾಡಿಲ್ಲ. ಆಮೇಲೆ ನೀರು ಹೋದ್ರು ಕೂಡ ನಮಗೆ ತೊಂದರೆ ಅಲ್ವಾ ಸರ್?
ಸರ್. ಈಗ ಒಂದು ವೇಳೆ ಸರ್ ಈಗ ಒಂದು ವೇಳೆ ಸರ್ಕಾರಿ ಸರ್ ಈಗ ಒಂದು ವೇಳೆ ಸರ್ಕಾರಿ ಸ್ವಾಮ್ಯದ ಜಾಗ ರಾಜಕಾಲುವೆ 0.75% ಬಂದರೆ ಬಿಟ್ಕೊಡ್ತೀರಾ?
ಮುಚ್ಚಿಬಿಟ್ಟಿರಿ. ಒಂದು ಮಾತು ಹೇಳ್ತೀನಿ ಇನ್ನೊಂದು, ಎಲ್ಲರೂ ಹೇಳೋ ಪ್ರಕಾರ ಅಂದರೆ
ಇಲ್ಲಿ 0.75% ಈಗ ಬಂದಿದೆಯಲ್ಲ, ಅದು ಸರ್ಕಾರಿ ಸ್ವಾಮ್ಯದ ಜಾಗ ಅಂತಂದ್ರೆ ಬಿಟ್ಕೊಡ್ತೀರಾ?
ಹಾಂ, ನಾವು ಸರ್ಕಾರಿ ಸಮಸ್ಯೆಯಾಗ ಪಬ್ಲಿಕ್ಗೆ ಬಿಟ್ಟಿದ್ದೀವಲ್ಲ, ನಾವ್ಯಾರು ಇಲ್ಲಿ ಮನೆ ಕಟ್ಟಲ್ಲ, ಏನು ಮಾಡಲ್ಲ ಸರ್.
ಅಲ್ಲ, ಈಗ ಸರ್ವೆ ಮಾಡಿದಾರಲ್ವಾ?
ಒಂದು ವಿಚಾರ ನೀವು ಅರ್ಥ ಮಾಡಿ ಸರ್, ಒಂದು ವಿಚಾರ ನೀವು ಬಿಟ್ಬಿಟ್ಟು ಎಲ್ಲ ಮಾತಾಡ್ತಾ ಇದ್ದೀರಿ ರೀ.
ಸರ್ವೆ ಮಾಡಿದಾರಲ್ವ ಸರ್?
ಈ ಜಾಗನ ನಾವು ಪಬ್ಲಿಕ್ಗೆ ಬಿಟ್ಟಿದ್ದೀವಿ ವಿನಃ ಯಾರು ಪ್ರೈವೇಟಾಗಿ ಬಳಸ್ತಾ ಇಲ್ಲ. ಇದು ಯಾರು ಒಬ್ಬರು ಸೊತ್ತು ಅಲ್ಲ, ಸಾರ್ವಜನಿಕರಿಗೆ ಮಾಡಿರೋದು ಇದು.
ಅಲ್ಲ ಸರ್, ನಾನು ಹೇಳ್ತಿರೋದು ಈಗ ಸರ್ಕಾರಿ ಸ್ವಾಮ್ಯದ ಈಗ ಸರ್ವೆ ಮಾಡಿದಾರಲ್ವಾ, ಈಗ 0.75% ಮಾರ್ಕಿಂಗ್ ಕಡೆ.
ನಾನು ಸೇರಿಸಿ ನಾನು ಹೇಳಿದೆ ಯಾರಿಗೂ ಅಲ್ಲಿ ಬಿಟ್ಕೊಡ್ಬೇಕು, ಬಿಟ್ಕೊಡ್ಬೇಕು ಅಂತ ಸರ್. ಇರಿ ಸರ್, ಬಿಟ್ಬಿಟ್ಟಿದ್ದೀವಿ.
ಅಲ್ಲ, ಈಗ ಬೆಂಗಳೂರು ನಗರ ಜಿಲ್ಲೆಯಲ್ಲಿ ರಾಜಕಾಲುವೆಗಳು ಒತ್ತುವರಿಗಳೆಲ್ಲ ದೊಡ್ಡ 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 ಮಿನಿಸ್ಟ್ರಿಗಳು ಸಹ ಡೆಮಾಲಿಷ್ ಮಾಡ್ತಾವ್ರೆ.
ನಾನು ಹೇಳೋದಿಷ್ಟೇ. ಹಾಂ ಹ್ಞೂ
ನಾಳೆ ದಿವಸ ಇದನ್ನು ಎಲ್ಲ ಅವ್ರು ಮಾರ್ಕೊಂಡು ಅವ್ರು ಹೊರಟೋದ್ರೆ,
ಡೆಮಾಲಿಷನ್ ಅದಕ್ಕೆ ಇಲ್ಲಿ ಯಾರಾದರೂ ಮನೆ ಕಟ್ಟಿದ್ರೆ ಡೆಮಾಲಿಷನ್ ಮಾಡ್ಬೋದು. ಮನೆ ಏನು ಕಟ್ಟಿಲ್ವಲ್ಲ
ಅಲ್ಲ ಸರ್, ರಸ್ತೆ ಡೆಮಾಲಿಷ್ ಮಾಡಿದ್ರೆ ಮುಂದೆ ಲೇಔಟ್ಗೆ ಏನು ಗತಿ? ಅಲ್ಲಿ ಹೋಗೋರ್ಗೆ ಏನು ಲೇಔಟಲ್ಲಿ?
ಯಾರಿಗೆ? ಲೇಔಟ್ಗೆ ಆಲ್ಟರ್ನೇಟ್ ರಸ್ತೆನೂ ಇದೆ ಸರ್. ಇದೊಂದೇ ರಸ್ತೆ ಅಲ್ಲ. ಊರೊಳಗಡೆ ಹೋಗೋದು ಬೇಡ ಅಂತ ಹೇಳ್ಬಿಟ್ಟು ನಾವು ಇಲ್ಲಿ ಎಲ್ರಿಗೂ ಅನುಕೂಲ ಆಗಲಿ ಅಂತ ಮಾಡಿದ್ದೇವೆ. ನಾವು ಇನ್ನು ಲೇಔಟ್ಗೆ ರಸ್ತೆ ಇಲ್ಲ ಅಂತೇನಿಲ್ಲ, ಊರೊಳಗಡೆ ಹೋಗ್ತಾ ಇದೆ. ಊರೊಳಗಡೆ ಟ್ರಾಫಿಕ್ ಜಾಸ್ತಿ ಆಗುತ್ತೆ, ಬೇಡ ಒಂದು ಸೈಡಲ್ಲಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅವ್ರು ಕೊಂಡ್ಕೊಂಡು ಮಾಡ್ತಾ ಇದ್ದಾರೆ. ಅದಕ್ಕೆ ದಾಖಲೆಗಳು ಪಂಚಾಯತಿ ಕೊಟ್ಟಿದ್ವಿ.
ಅಲ್ಲ, ನೀವು ಆಗಲೇ
50ಕ್ಕಿಂತ 70 ಜನ ನಾವು ಸೈನ್ ಮಾಡಿ ರಸ್ತೆ ಬೇಕು ಅಂತ ಕೊಟ್ಟಿದ್ದೀವಿ.
ರಿಲಿಂಕ್ವಿಶ್ ಮಾಡಿಕೊಟ್ಬಿಟ್ಟಿದ್ದೀವಿ ಪಂಚಾಯತ್.
ಹಾಂ, ಪಂಚಾಯತಿಗೆ ರಿಲಿಂಕ್ವಿಶ್ಮೆಂಟು ಕೂಡ ಕೊಟ್ಬಿಟ್ಟು, ಇದು ಯಾರ್ದು ಪ್ರೈವೇಟ್ ಲ್ಯಾಂಡ್ ಅಂತೂ ಅಲ್ಲ.
ಅಲ್ಲ ಸರ್, ಈಗ ಸರ್ಕಾರಿ ಸ್ವಾಮ್ಯದ ಗೌರ್ಮೆಂಟ್ ಶಾಲೆಯಲ್ಲಿ 27 ಲಕ್ಷ ರೂಪಾಯಿ ಅನುದಾನ
ಅಲ್ಲ ಈ
ಹಾಂ,
ಪಡ್ಕೊಂಡು ಗೌರ್ಮೆಂಟ್ ಶಾಲೆಯ ಮೇಲೆ ರಾಜಕಾಲುವೆ ಮೇಲೆ ಕಟ್ಟಿ ಈಗ ಪೋಲ್ ಆಗ್ತಿಲ್ವಾ?
ಏನು ರಾಜಕಾಲುವೆ ಮೇಲೆ ಅಂದರೆ ಕಾಲುವೆ ನಿಮ್ಗೆ ನೀರು ಹೋಗೋದಕ್ಕೆ ತೊಂದರೆ ಆದರೆ ಮಾತ್ರನೇ. ನಂಬರ್ಲೆಸ್ ಖರಾಬು. ಅಲ್ಲಿ ಹೆಚ್ಚು ಕಡಿಮೆ 100ರಿಂದ 150 200 ಅಡಿ ಇದೆ. ಆ 150 200 ಅಡಿನಲ್ಲಿ ನಮ್ಮ ಕುಟುಂಬದವ್ರ ಆಸ್ತಿನೂ ಇದೆ. ನಮ್ಮ ಕುಟುಂಬದವ್ರ ಆಸ್ತಿ ಸ್ವಲ್ಪ ಪ್ಲಸ್ ಸ್ವಲ್ಪ ಸರ್ಕಾರಿ ಆಸ್ತಿ ಅಂದರೆ ಇದನ್ನು ಬಿಟ್ಕೊಟ್ಟು ನಾವು ಮಾಡಿರೋದು. ನಮ್ಮ ಕುಟುಂಬದವ್ರ ಆಸ್ತಿ ಸರ್ಕಾರಿ ಶಾಲೆಗೆ ಬಿಟ್ಕೊಟ್ಟಿದ್ದೀವಿ, ಬರ್ಕೊಟ್ಟಿದ್ದೀವಿ ರೈಟಿಂಗಲ್ಲಿ.
ಈಗ ಸರ್ ಅಲ್ಲ, ನಿಮ್ದು ಓನ್ ಜಮೀನು ಅದು?
ಹೌದು ಹೌದು, 100% ನಮ್ಮ ಓನ್ ಜಮೀನು.
ಹಳೆ ಸ್ಕೂಲ್ ಇದೆ ನೋಡಿ.
ಆಮೇಲೆ ಆವಡದಹಳ್ಳಿಗೆ ಬರೋ ರಸ್ತೆಗೂ ಕೂಡ ಯಾರು ಕೇಳ್ದೇನೆ ನಾವು ರಸ್ತೆ ಬಿಟ್ಕೊಟ್ಟಿದ್ದೀವಿ. ಈ ಥರ ಏನಾದ್ರೂ ತೊಂದರೆ ಮಾಡಿದ್ರೆ ನಾಳೆ ಬೆಳಗ್ಗೆ ಅದನ್ನ ನಾವು ಅಗದಾಕ್ತೀವಿ.
ಅದು ಇವಾಗ ಸರ್, ಅದು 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 ರಾಜಕಾಲುವೆ
ಸರ್
ಅವಾಗ ಸರ್ಕಾರಿ
ದಾಟೆ
ಈಗ
ಅಧಿಕಾರಿಗಳು ಬರಲಿ.
ಬರಬೇಕು ಅಲ್ಲ, ಅದು ರಾಜಕಾಲುವೆ ದಾಟೆ ಬರಬೇಕು.
ಅಲ್ಲಿನ
ಹಾಂ, ಅವಾಗ ಹಂಗಾರೆ ರಾಜಕಾಲುವೆ ದಾಟೋದು ಯಾಕೆ?
ಹಂಗಾದ್ರೆ ಅದನ್ನು ತೆರವುಗೊಳಿಸ್ಬಿಡ್ತೀರಾ?
ಬಿಟ್ಬಿಡಿ, ರಾಜಕಾಲುವೆ ಬಿಟ್ಬಿಡಿ.
ಈಗ ರೈಲ್ವೆ ಗೇಟ್ ದಾಟದ ಮೇಲೆ ರಾಜಕಾಲುವೆ ಹೋಗುತ್ತೆ. ಆ ರಾಜಕಾಲುವೆ ಮೇಲೆನೆ ನಮ್ಗೆ
ಸರ್ ಅದು ಈಗ ಅಲ್ಲಿ
ಆವಡದಹಳ್ಳಿಗೆ ಬರ್ಬೇಕಾದ್ರೆ ರಾಜಕಾಲುವೆ ಮೇಲೇನೆ ಬರಬೇಕು.
ನಮ್ಮೂರ್ಗೆ ರೋಡ್ ಮಾಡ್ಕೊಟ್ಟಿದ್ದಾರೆ.
ಸರ್ ಅಧ್ಯಕ್ಷರಾಗಿದ್ದಾಗ ತಿದ್ದುಪಡಿ ಮಾಡಿಕೊಂಡು ಸರ್, ಈಗ
ಹಂಗಾದ್ರೆ ಆ ರಾಜಕಾಲುವೆನ ಇವಾಗ ಅದನ್ನು ಡಮಲ್ ಇದು ಮಾಡ್ಬಿಡ್ತೀರಾ, ಕಿತ್ತಾಕ್ಬಿಡ್ತೀರಾ ನೀವು?
ಹಾಂ,
ಬ್ಯಾಗಡದನಹಳ್ಳಿ ಪಂಚಾಯತಿಲಿ ಮುನ್ರೆಡ್ಡಿ ಅವರು ಅಧ್ಯಕ್ಷರಾಗಿದ್ದಾಗ ಅಲ್ಲಿ ಸರ್ಕಾರಿ ಸ್ವಾಮ್ಯದ ಜಾಗ ಇದ್ದಾಗ ಅದು ಇದ್ದಿದ್ದೇ ಸ್ವಲ್ಪ ಜಾಗ ಅವ್ರದ್ದು ಇದ್ದಿದ್ದು, ಅದು ಸರ್ಕಾರಿ ಸ್ವಾಮ್ಯದ ಜಾಗದ ಮೇಲೇ ಕಟ್ಕೊಂಡಿದ್ದಾರೆ.
ಹ್ಞೂ ಹ್ಞೂ
ಈಗ ಅದು ನಕಲಿ ದಾಖಲೆಗಳು ಸೃಷ್ಟಿ ಮಾಡ್ಕೊಂಡು ಸರ್ಕಾರಿ ಸ್ವಾಮ್ಯದ ಜಾಗನೇ ರಾಜಕಾಲುವೆ ಸರ್ಕಾರಿ ಶಾಲೆನೇ ಕಟ್ಕೊಂಡಿದ್ದಾರೆ ಅಂತ, ಸರ್ಕಾರಿ ಶಾಲೆನೇ ಕಟ್ಟಿರೋದು ಅಂತ.
ಏನನ್ನ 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 ಕಟ್ಕೊಂಡಿದ್ದಾರೆ ಸ್ವಾಮಿ? ಅಲ್ಲ, ಏನ್ ಕಟ್ಕೊಂಡಿದ್ದಾರೆ?
ಸರ್ಕಾರಿ ಶಾಲೆ ಸರ್ಕಾರಿ ಶಾಲೆನೇ ಕಟ್ಟಿರೋದು, ಬೇರೆ ಬಡವ ಮಕ್ಕಳಿಂದ ಅಲ್ಲೇ ಕಟ್ತೀವಿ, ಇನ್ನೆಲ್ಲಿ ಕಟ್ಟಾಗುತ್ತೆ?
ಬಡವ್ರ ಮಕ್ಕಳ ಶಾಲೆ ಕಟ್ಕೊಂಡ್ರೆ ಏನು? ಯಾರಾದ್ರೂ ನಮ್ಮ ಆಸ್ತಿನ ನಿಮ್ಮ ಆಸ್ತಿನ?
ಅಲ್ಲ, 27 ಲಕ್ಷ ರೂಪಾಯಿ ಹೊಡೆದ್ರೆ ಅದು ಹೋಯ್ತಲ್ಲ ಅಂತ ಅನ್ನೋದು.
ಅಲ್ಲ ಸ್ವಾಮಿ, ಒಡೆಯೋರು ಯಾರು?
ಹೋಗುತ್ತೆ.
ಒಡೆಯೋರು ಯಾರು ಸ್ವಾಮಿ?
ಈಗ ರಾಜಕಾಲುವೆ ಹೊಡೆದ್ರೆ
ಅಲ್ಲ ಅಲ್ಲ,
ಯಾರು ತೊಂದ್ರೇನು?
ಹೋಯ್ತಲ್ಲ.
ಯಾರು ತೊಂದ್ರೇನು? ನೀರು ಹೋಗಲ್ವಾ?
ಗ್ರಾಮಸ್ಥರೆಲ್ಲ ಒಪ್ಕೊಂಡ ಮೇಲೆನೆ ಶಾಲೆ ಕಟ್ಟಿರೋದು ಸರ್.
ಯಾರು ಅಬ್ಜೆಕ್ಷನ್ ಇಲ್ಲ ಊರಲ್ಲಿ. ಇವಾಗ ಸ್ಕೂಲ್ ಇಲ್ದೇ
ಅಲ್ಲ ಸರ್, ನಾವು ಹೇಳ್ದ ಅಷ್ಟು ಇನ್ವೆಸ್ಟ್ಮೆಂಟು ರಾಜಕಾಲುವೆ ಮೇಲೆ ಮಾಡೋ ಬದಲು ಯಾವುದಾದ್ರೂ ಸರ್ಕಾರಿ ಜಾಗ
ಅಲ್ಲ ಸರ್, ನೀವು ಪಾಯಿಂಟ್
ಎಲ್ಲಿದೆ
ಇಲ್ವಾ
ಸರ್, ಇಡೀ ನೀರು ಬರೋದಕ್ಕೆ ಅಲ್ಲಿ ಹೆಚ್ಚು ಕಡಿಮೆ 100 ಅಡಿ ಜಾಗ ಇನ್ನು
ಸರ್ಕಾರಿ ಜಾಗ? ಎಲ್ಲಿದೆ?
ಸರ್?
ಹಿಂದ್ಗಡೆ
ಅಂದ್ರೆ ಸರ್ಕಾರದ ಹಣ ಎಲ್ಲಿ ಬೇಕಾದ್ರೂ ಪೋಲ್ ಮಾಡ್ಬೋದಾ?
ಇರಿ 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 ಸರ್, ಈಗ ಪ್ರಕೃತಿ
ಯಾರು ಮಾಡಿರೋದು? ಯಾರು ಮಾಡಿರೋದು?
ಸರ್ಕಾರದವ್ರು ಕೇಳ್ಬೇಕಲ್ವ, ಪ್ರೈವೇಟ್
ನಮ್ಮೂರಿಗೆ ಶಾಲೆ ಬೇಕು, ನಮ್ಮ ಬಡ ಮಕ್ಳಿಗೆ ಶಾಲೆ ಬೇಕು ಅಂತ ಒಂದು ಒಳ್ಳೆ ಉದ್ದೇಶಕ್ಕೆ ಮಾಡಿದ್ದಾರೆ ಯಾರೋ ಗ್ರಾಮ ಪಂಚಾಯತಿ ಮೆಂಬರ್ಸು. ಅದ್ರಲ್ಲಿ ಯಾವುದೇ ತೊಂದರೆ ಇಲ್ಲ.
ಅಲ್ಲ ಈಗ ಅಲ್ಲ ಸರ್, ಈಗ ಆಗಿನ ಕಾಲದಲ್ಲೆಲ್ಲ
ಬಡ ಮಕ್ಕಳು ಓದ್ತಾ ಇದ್ದಾರೆ ಇವಾಗ. ಅದಕ್ಕೆ ಪಾಪ ಅವರು ಡೊನೇಷನ್ಸ್ ಕಲೆಕ್ಟ್ ಮಾಡಿದ್ದಾರೆ, ನಾವು ಸಪೋರ್ಟ್ ಮಾಡಿದ್ದೀವಿ ಒಂದು ಶಾಲೆ ಆಗಲಿ ಅಂತ.
ಅಲ್ಲ ಸರ್, ನೀರು ಹೋಗೋದಕ್ಕೆ ಯಾವುದೇ ಸಮಸ್ಯೆ ಇಲ್ಲ.
ನೀರು ಹೋಗೋದಕ್ಕೆ ಏನಾದ್ರು ಅಡ್ಡ ಹಾಕಿದ್ರೆ ಅದನ್ನು ಹ್ಞೂ.
ಕಾಲುವೆ ಇದೆ ಇಲ್ಲಿ, ಇನ್ನ ಹಿಂದೆ ಕಾಲುವೆ ಇದೆ.
ಅಂತ ನಾವು ಈ ಊರಲ್ಲಿ ಹುಟ್ಟು ಬೆಳೆದಿರೋರೆ. ಈಗ ನನಗೆ ಹೆಚ್ಚು ಕಮ್ಮಿ ಒಂದು 50 ವರ್ಷ ಸುಮಾರು. ಈಗ ನಮ್ಮೂರಲ್ಲಿ ಇದು ಲೇಔಟ್ ಸ್ಟಾರ್ಟ್ ಆಗಿ ಹೆಚ್ಚು ಕಮ್ಮಿ ಒಂದು 18-20 ವರ್ಷದಿಂದ ಇದು ಈ ದಾರಿಗೋಸ್ಕರ ಹಿಂಗೆ ಇದು ಮುಂದೂಡ್ಕೊಂಡು ಹೋಗ್ತಾನೆ ಅವರೇ. ಒಂದು ಲೇಔಟ್ ಮಾಡೋದಕ್ಕೆ ಯಾವುದೇ ಒಂದು ಇದರಲ್ಲಿ ಈಗಿನ ಕಾಲದಲ್ಲಿರೋ ಟೆಕ್ನಾಲಜಿಯಲ್ಲಿ 15ರಿಂದ 20 ವರ್ಷ ಬೇಕಾಗಿರಲಿಲ್ಲ. ಒಳಗೊಳಗೆ ಏನು ಹಿತಾಸಕ್ತಿ ಐತೋ ನಮಗೆ ಗೊತ್ತಿಲ್ಲ. ಇವತ್ತಿನ ದಿನ ಈಗ ನಾವು ಮೊನ್ನೆ ಎಲ್ಲ CM ಕಾರ್ಯಕ್ರಮದಲ್ಲೆಲ್ಲ ಅರ್ಜಿಗಳು ಕೊಟ್ಟು, ಜನತಾ ದರ್ಶನದಲ್ಲಿ DCಗೆಲ್ಲ ಅರ್ಜಿ ಕೊಟ್ಟು, CSಗೆಲ್ಲ ಗಮನಕ್ಕೆ ತಂದು, ಆಮೇಲೆ ತಹಸೀಲ್ದಾರ್ ಗಮನಕ್ಕೂ ತಂದರೆ ಈ ಥರ ನಮ್ಮ ಊರಲ್ಲಿ ನಮಗೆ ಇದು ಕೆರೆಯಲ್ಲಿ ನೀರಿಲ್ಲ, ಆಮೇಲೆ ಕೆರೆಗೆ ನೀರು ಬೇಕು ನಮಗೆ ಮೇಯ್ನು. ನಮ್ಗೆ ಯಾಕಂದರೆ ಜಲಮೂಲಗಳಿಲ್ಲ. ಆನೇಕಲ್ ತಾಲೂಕೆ ಮೇಯ್ನ್ ಇಂಪಾರ್ಟೆಂಟು, ಜಲಮೂಲಗಳಿಲ್ಲ. ಅದರಿಂದ ನಮಗೇನೋ ರಾಜಕಾಲುವೆಗಳು ಒತ್ತುವರಿ ಎಲ್ಲೇ ಆಗಿರಲಿ, ಯಾರೇ ಮಾಡಿರಲಿ, ಅದು ನಮಗೆ ಬೇಕಾಗಿರೋದು ನೀರು. ಮನುಷ್ಯನಿಗೆ ಬೇಕಾಗಿರೋದು ಮೈನು ನೀರು. ನೀರಿದ್ದರೆ ಜೀವನ. ಮನುಷ್ಯನು ಬುದ್ಧಿವಂತನು ಅದನ್ನೇನೋ ಹೊಟ್ಟೆ ಪಾಡಿಗೆನ ಮಾಡ್ಕೊತಾನೆ. ಪ್ರಾಣಿ ಪಕ್ಷಿಗಳಿಗೆ ನೀರು ಇಂಪಾರ್ಟೆಂಟು. ಏನೋ ಮೂಕ ಪ್ರಾಣಿಗಳಿಗೆ ಬೇಸಿಗೆ ಕಾಲದಲ್ಲಿ ಈಗಲೇ 40-42 ಇದು ಬಿಸಿಲಿರ್ತೈತೆ, ನಾವು ಹೆಂಗೋ ಇದು ಮಾಡ್ಕೊಂಡ್ಬಿಡ್ತೀರಿ. ಪ್ರಾಣಿ ಪಕ್ಷಿಗಳು ಏನು ಮಾಡ್ಕೊಂತೇವೆ ಅಂದ್ಬಿಟ್ಟು ನಾವು ಇದನ್ನು ಎಲ್ಲ ಒಂದು ಗ್ರಾಮ ಸದಸ್ಯರುಕೊಂಡು ಒಂದು ಅರ್ಜಿ ಕೊಟ್ಟು ಎಲ್ಲ ಮೂವ್ಮೆಂಟ್ ಮಾಡಿದ್ರಿ.
ಯಾವ ಪಂಚಾಯತಿಗೆ ಬರುತ್ತೆ? ಎಷ್ಟು ಸರ್ವೆ ನಂಬರ್ ಎಷ್ಟು?
ಇದು ಬಂದು ಬ್ಯಾಡನಹಳ್ಳಿ ಪಂಚಾಯಿತಿ.
ಎಷ್ಟಡಿ ರಾಜಕಾಲುವೆ ಇತ್ತು?
ಇದು ನಮ್ಮ ಪ್ರಕಾರ ಒಂದು 2 ಚೈನ್ ಬರುತ್ತೆ ಸರ್, 2 ಚೈನ್ ಬರುತ್ತೆ. ನನ್ನ ಪ್ರಕಾರ ಒಂದು 60 ಅಡಿ ಬರುತ್ತೆ. ಈಗ ಪ್ರೈಮರಿ, ಸೆಕೆಂಡ್ರಿ ಟೆರಿಟರಿ, ಆಮೇಲೆ ಅದು ಬಫರ್ ಝೋನು ಅವೆಲ್ಲ ಮುಂದೆ ಬರುತ್ತೆ. ಈಗ ಅವ್ರಿಗೆ ಗೊತ್ತಿಲ್ಲ ಏನಂದರೆ ರಾಜಕಾಲುವೆ ಮೇಲೆ ರೋಡ್ ಮಾಡ್ಬೋದು ಸೈಡಲ್ಲಿ ಬಫರ್ ಝೋನಲ್ಲಿ ಅಂತಿದೆ. ಅದು NGT rules ಎಲ್ಲ ನಾವು ಅದು ಮುಂದಿನ ದಿನಗಳ ಹೋರಾಟ ಆದಾಗ, ಕಾನೂನು ಹೋರಾಟ ಹೋದಾಗ ನಾವು ಕೊಡ್ತೀರಿ ಅದನ್ನು. ಏನು ದಾಖಲಾತಿ ಇದೆ.
ಯಾರು ಸರ್ ಈಗ ರಾಜಕಾಲುವೆನ ಒತ್ತುವರಿ ಮಾಡ್ಕೊಂಡಿರೋದು ಯಾರು? ಯಾರು ಅವ್ರ ಡೆವಲಪರ್ ಏನು?
ಇಲ್ಲಿ ಬಿಲ್ಡರು, ಆಮೇಲೆ ಪ್ರಭಾವಿ ನಾಯಕರು, ಬಿಲ್ಡರ್ಗಳು ಒಂದು ಜಮೀನು ಕೊಟ್ಟಿರೋ ಒಂದು ಇವ್ರನ್ನ ಹಿತಾಸಕ್ತಿ ಕಾಪಾಡಬೇಕು. ಇವತ್ತಿನ ದಿನ ಅವ್ರು ಬಂದು ಇಲ್ಲಿ ಅವ್ರದ್ದೇನೋ ಒಂದು 40% ಮಾಡಿಕೊಂಡು ಅವ್ರು ಹೋಗ್ಬಿಟ್ರೆ ಖಾಲಿ ಮಾಡಿಕೊಂಡು, ಇನ್ನು 60% ಕೊಟ್ಟಿರೋ ರೈತನು
ಈ ರಸ್ತೆ ಊರಿಗೆ ಹೋಗುತ್ತಾ ಲೇಔಟ್ ಮಾಡೋದಕ್ಕೆ ಮಾಡಿಸೋದು?
ಲೇಔಟಿಗೆ ಸರ್.
ಇದು ಸಾರ್ವಜನಿಕರ ಅನುಕೂಲ ಅಲ್ವಾ?
ಇಲ್ಲ, ಇದು ಬಂದು ಸಾರ್ವಜನಿಕ ಅನುಕೂಲ. ಬೇಕಾದ್ರೆ ಬನ್ನಿ ನಿಮ್ಗೆ ಅಲ್ಲಿ ನೋಡ್ತೀನಿ.
ಡೆವಲಪರ್ ಬೆನಿಫಿಟ್ ಇದು.
ಲೇಔಟಲ್ಲಿ ಮನೆಗಳಾಗಿದಾವ?
ಸರ್ವೆ ನಂಬರ್ 3 ಸರ್, ಅಲ್ಲಿ ಹೋಗಿ ನೋಡಿ
ಮನೆಗಳಾಗಿಲ್ಲ,
ಇನ್ನೂ ಮನೆಗಳಾಗಿಲ್ಲ.
ಫಾರ್ಮ್ ಇನ್ನು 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 ಡೆವಲಪ್ಮೆಂಟ್ ಮಾಡ್ತಾವ್ರೆ
ಯಾವುದು ಇಲ್ಲ.
ಇವ್ರು ಸೇಲ್ ಮಾಡ್ಕೊಡೋದಕ್ಕೋಸ್ಕರ, ಡೆವಲಪ್ ಮಾಡ್ಕೊಳಕ್ಕೋಸ್ಕರ.
18 ವರ್ಷದಿಂದ.
ಆ ಮಾರ್ಕಿಂಗ್ ತೋರಿಸಿ ಸರ್, ಅಲ್ಲಿ ಸರ್ವೆ ಆಗಿದೆ ತೋರಿಸಿ ಸರ್. ಅದು ನಾನು ಅರ್ಧ ದಾರಿನೇನೆ ರಾಜಕಾಲುವೆ
ಅಂದ್ರೆ ಇದು ಲೇಔಟ್ ಸೇಲ್ ಯಾರು ಪರ್ಚೇಸ್ ಮಾಡಿಲ್ಲ, ಪರಿಪೂರ್ಣವಾಗಿ ಪರ್ಚೇಸ್ ಮಾಡಿಲ್ಲ, ಬರೀ ಜಾಯಿಂಟ್ ವೆಂಚರ್ ಕೊಟ್ಟಿದ್ದಾರೆ.
ಇಲ್ಲ, ಅಷ್ಟೇ, JD ಅಷ್ಟೇ ಇದು.
ಜಾಯಿಂಟ್ ವೆಂಚರ್.
ಅಂದ್ರೆ ಅವ್ರು ಬಂದದ ಭಾಗ ಡೆವಲಪ್ಮೆಂಟ್ ಮಾಡಿ ಮಾರ್ಕೊಂಡು ಹೋಗ್.
ನಾಳೆ ದಿನ ರೈತ ಇಲ್ಲಿ ಅವ್ರಿಂದ ಯಾರು ಕಾಪಾಡ್ತಾರೆ? ಇವಾಗ ಇಲ್ಲಿ ರಾಜಕಾಲುವೆ ಮೇಲೆ ಮಾಡ್ತಾವ್ರೆ, ಅವ್ರೇನು ಹೇಳ್ತಾರೆ ಇವಾಗ ಪ್ರಭಾವಿಗಳು?
ಅಲ್ಲ ಸರ್, ಈಗ ರಸ್ತೆ ಮಾಡಿದಾರಲ್ವ, ಇದು ರಾಜಕಾಲುವೆ ಮೇಲೆ ಇದೆ ಅಂತೀರಾ ಈಗ?
ಹೌದು, ಸರ್ವೆ ಮಾಡಿದ್ದಾರೆ ನೋಡಿ, ಮಾರ್ಕಿಂಗ್ ಮಾಡಿದ್ದಾರೆ.
ಹೌದು ನೋಡಿ ಸರ್, ಈಗ ನೋಡಿ, ಈಗ ಸರ್ವೆ ಮಾಡವ್ರೆ, ಮೊನ್ನೆ ಬಂದು ಸರ್ವೆ ಮಾಡಿದ್ದಾರೆ ನೋಡಿ. ಈಗ ನೀವೇ ನೋಡಿದ್ದೀರಾ?
ಇವತ್ತಿನ ಸರ್ವೆಯಲ್ಲಿ ಪ್ರೂಫ್ ಆಗಿದೆ ಇದು ಮಾಡಿದೆ ಅಂತ.
ಹೌದು ಹೌದು ನೋಡಿ, ಅವ್ರು ಯಾಕಂದ್ರೆ ಸರ್ಕಾರಿ ಅಧಿಕಾರಿಗಳು ಮಾಡಿರೋದು, ಪ್ರೈವೇಟ್ ಸರ್ವೆ ಅಲ್ಲ. ಒಂದು ರೆವಿನ್ಯೂ ಇನ್ಸ್ಪೆಕ್ಟರ್ ಅಂದ್ರೆ ಆತನು ಸರ್ಕಾರಿ ಅಧಿಕಾರಿ, ಆಮೇಲೆ ಒಂದು ವಿಲೇಜ್ ಅಕೌಂಟೆಂಟು ಸರ್ಕಾರಿ ಅಧಿಕಾರಿ. ಸರ್ಕಾರಿ ಅಧಿಕಾರಿಗಳು ಬಂದು ಸರ್ವೆ ಮಾಡಿದಾಗ ಇವ್ರು ಅಡ್ಡ ಪಡಿಸ್ರೆ ನಾವೇನೇನು ಮಾಡೋಕ್ಕಾಗೈತೆ ಪ್ರಜೆಗಳು? ನಾವು ನೋಡಿ, ಇವಾಗ ನೀವೇ ನೋಡಿದ್ರೆ ಒಂದೊಂದು ಮನೆ ಇರೋರು ಅವರು 100 ಮನೆ ಇರೋರು. ನಾವೇನು ಕ್ವಶನ್ ಮಾಡೋಕೆ ಹೋದ್ರೆ ಸುಮ್ಮನೆ ಇರಿ ಅಂತಾರೆ ನೀವು.
ಓಕೆ ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ರಾಜಶೇಖರ್ ಆರಾಧ್ಯ ಅಂದ್ಬಿಟ್ಟು.
ಸರ್, ಈಗ ಸರ್ಕಾರಿ ಶಾಲೆ ಒಂದು ಹೊಸ್ದಾಗಿ ಕಟ್ಟಿದ್ರಲ್ಲ, ಸರ್ಕಾರಿ ಶಾಲೆ ಹೊಸ್ದಾಗಿ ಕಟ್ಟಿರೋದು ಅದು.
ಎಲ್ಲ ಇದೇ ಊರೇ, ಕೆಳಗಡೆ ನಮ್ಮದೇ ಜಮೀನಿದೆ. ನಮ್ಮ ಜಮೀನ್ ಪಕ್ಕದಲ್ಲಿ ರಾಜಕಾಲುವೆ ಇತ್ತು. ಈ ಪ್ರೈವೇಟು ಲೇಔಟ್ ಡೆವಲಪರು ರಾಜಕಾಲುವೆನ ಒತ್ತುವರಿ ಮಾಡ್ಕೊಂಡು ರಸ್ತೆ ನಿರ್ಮಾಣ ಮಾಡ್ಕೊಂಡು ಇದು ಏನು ಪಬ್ಲಿಕ್ ಪರ್ಪಸ್ಗೆ ರಸ್ತೆ ಮಾಡ್ತಾ ಇದೀವಿ ಅಂತ ಇದ್ದಾರೆ. ಪಬ್ಲಿಕ್ ಪರ್ಪಸ್ಗೆ ಅಂದರೆ ಊರಿಗೆ ದಾರಿ ಇದೆ.
ಎಲ್ಲರಿಗೂ ದಾರಿ ಇದೆ. ಇವ್ರ ಲೇಔಟಲ್ಲಿ ಯಾವುದೊಂದು ಮನೆನೂ ಇಲ್ಲ ಪಬ್ಲಿಕ್ ಪರ್ಪಸ್ ಅನ್ನೋದಕ್ಕೆ. ಎಲ್ಲ ಇವರು ಇಂಡಿವಿಜುವಲ್ ಬೆನಿಫಿಟ್ಗೋಸ್ಕರ ರಾಜಕಾಲುವೆನೆಲ್ಲ ಒತ್ತುವರಿ ಮಾಡ್ಕೊಂಡು ರಸ್ತೆ ನಿರ್ಮಾಣ ಮಾಡ್ತಾವ್ರೆ. ನಮ್ದೇನು ಅಂದರೆ ಪ್ರೈವೇಟ್ ಪ್ರಾಪರ್ಟಿ ಪರ್ಚೇಸ್ ಮಾಡ್ಕೊಂಡು ಲೀಗಲಾಗಿ ಮಾಡ್ಕೊಂಡು, ಈಗ ಯಾಕಂದರೆ ನಮ್ಮ ವಂಶದ ಸುಮಾರು ಜಮೀನುಗಳಿದ್ದಾವೆ, ಅವರೆಲ್ಲ ನಾಳೆ ದಿನ ಸಫರ್ ಆಗಬಾರ್ದು. ಇವ್ರು 40% ಮಾರ್ಕೊಂಡು ಹೋದರೆ ನಾಳೆ ದಿನ ಉಳ್ಕೆ 60% ಅವ್ರು ಸಫರ್ ಆಗಬಾರ್ದು ಅನ್ನೋ ಒಂದು ಕಾರಣಕ್ಕೋಸ್ಕರ ನಾವು ಇಶ್ಯೂ ರೈಸ್ ಮಾಡಿದ್ದೀವಿ ಸರ್.
ಈಗ ಸರ್ಕಾರಿ ಸ್ವಾಮ್ಯದ ಅಧಿಕಾರಿಗಳು ಬಂದು ಅಡ್ಡಿಪಡಿಸ್ತಿದ್ದಾರೆ.
ಈ ಸರ್ಕಾರಿ ಅಧಿಕಾರಿಗಳು ಬಂದಿದ್ರು, ಇವರು ಲೇಔಟ್ ಅವ್ರು ಅವ್ರಿಗೆ ಅಡ್ಡಿಪಡಿಸ್ತಾ ಇದ್ದಾರೆ, ತೆರವು ಮಾಡೋದಕ್ಕೆ ಬಿಡ್ತಾ ಇಲ್ಲ.
ಹಾಂ, ಈಗ ಸರ್ಕಾರಿ ಸ್ವಾಮ್ಯದ ಜಾಗ ಸ್ಕೂಲೆಲ್ಲ ಕಟ್ಟಿದ್ದಾರೆ.
ಹಾಂ ಸರ್.
27 ಲಕ್ಷ ರೂಪಾಯಿ ಸರ್ಕಾರಿ ಜಾಗದಲ್ಲಿ ಕಟ್ಬಿಟ್ಟು ಈಗ ಡೆಮೊಲಿಷನ್ ಮಾಡಿದ್ರೆ ಹೋಯ್ತು, ದುಡ್ಡು ವೇಸ್ಟ್ ಆದಂಗೆ.
ಹೌದು, ಪಬ್ಲಿಕ್ ಟ್ಯಾಕ್ಸ್ ಮನಿ ಸರ್ ಅದು.
ಈಗ ತೊಂದರೆ ಮಾಡ್ತಿರೋದು ಯಾವ ಡೆವಲಪ್ಮೆಂಟ್ ಹೆಸರುಗಳೇನು?
ಸರ್, ಅವ್ರ ಹೆಸರು ಐಡಿಯಾ ಇಲ್ಲ ಸರ್ ನಮಗೆ.
ಓಕೆ,
ವಿವೇಕ ಯೋಜನೆ ಸಿರಿ ಅಡಿಯಲ್ಲಿ ಬಂದಾಗ 27 ಲಕ್ಷ ಸ್ಯಾಂಕ್ಷನ್ ಆಯಿತು ಜಿಲ್ಲಾ ಪಂಚಾಯತಿಯಿಂದ. ಆಗಲೇ ನಾನು ಹೇಳಿದೆ ಹೋಗಿ ಪಂಚಾಯತಿ ಪ್ರೆಸಿಡೆಂಟ್ಗೂ ಯಾರೋ ಮೆಂಬರ್ಗಳಿಗೆ, ಈ ರೀತಿ ರಾಜಕಾಲುವೆ ಮೇಲೆ ಕಟ್ಟಬೇಡ್ರಿ ಸರ್, ಬ್ಯಾಡ್ನಳ್ಳಿ ಪಂಚಾಯತಿ.
ಯಾವ ಪಂಚಾಯತಿ ಸರ್? ಯಾವ ಪಂಚಾಯತಿ?
ಇದು ರಾಜಕಾಲುವೆ ಮೇಲೆ ಕಟ್ಟಿದ್ರೆ ಮುಂದೆ ಪಾಪ ಬಡವ್ರ ಮಕ್ಕಳು, ನಮ್ಮ ಮಕ್ಕಳು ಓದಲ್ಲ, ಆಮೇಲೆ ನಿಮ್ಮ ಮಕ್ಕಳು ಓದಲ್ಲ, ಊರಲ್ಲಿರೋ ಮಕ್ಕಳು ಯಾರೋ ಓದಲ್ಲ, ಯಾರೋ ಇಟ್ಟಿಗೆ ಫ್ಯಾಕ್ಟ್ರಿ ಮಕ್ಕಳು, ಬಡವರ ಮಕ್ಕಳು ಓದ್ತಾರೆ, ಭವಿಷ್ಯ ಹಾಳಾಗ್ತದೆ ಮಕ್ಕಳದು. ಯಾಕಂದರೆ ಮಕ್ಕಳ ವಿದ್ಯಾಭ್ಯಾಸ ಇಂಪಾರ್ಟೆಂಟು. ಅವತ್ತೇ ಹೋಗಿ ನಾನು ಹೋಗಿ ಅಲ್ಲಿ ಪಂಚಾಯತಿಗೆ ಹೇಳಿ ನಾವು ಹೋಗಿ ನಿವೇದನೆ ಮಾಡ್ಕೊಂಡ್ರೆ ಬೇಡ ಅಂತ. ಅಪ್ಪ ಇದು ಸರ್ಕಾರಿ ದುಡ್ಡು, ಹೋದ್ರೆ ಓದ್ತಿದೆ ದುಡ್ಡು, ಯಾರ್ದು ಓದ್ತಿದೆ ನಮಗೇನು.
ಯಾರು ಸರ್ ಅಧ್ಯಕ್ಷರಾಗ ಆ ಟೈಮಲ್ಲಿದ್ದವರು?
ಆ ಟೈಮಲ್ಲಿ ಇವ್ರು ಸರ್ ಮುನ್ರೆಡ್ಡಿ ಅವ್ರ ಮಿಸ್ಸಸ್ಸು, ಅವರ ಎಮ್ ಎಸ್ ಚೆನ್ನಾಗೈತೆ, ಅವರಿದ್ದಾಗ ಹೇಳಿದ್ದು ನಾನು.
25 ಲಕ್ಷ ಪ್ರಾಜೆಕ್ಟಾ ಸ್ಕೂಲು?
27.5 ಲಕ್ಷ
27.5 ಲಕ್ಷ ಸರ್, 27.5 ಲಕ್ಷ.
27.5 ಲಕ್ಷ ಸರ್ಕಾರಿ ಕಾಲುವೆ ಮೇಲೆ ಹಾಕಿರೋದು ಇದು.
ಹೌದು, ಅದು BO ಆಫೀಸಲ್ಲಿ ಬೇಕಾದ್ರೆ ರೆಕಾರ್ಡ್ ಇದೆ ನೋಡಿ.
ಈಗ ತೆರವು ಮಾಡಿದ್ರೆ ಹೋಯ್ತದು.
ಆಗ ನೀವು ಗ್ರಾಮಸ್ಥರೆಲ್ಲ ನೀವು ಅಬ್ಜೆಕ್ಷನ್ ಮಾಡಿಲ್ವಾ, ಸರ್ಕಾರಿ ದುಡ್ಡು ಏನಕ್ಕೆ ವೇಸ್ಟ್ ಮಾಡ್ತೀರಾ ಅಂತ?
ಅಂದರೆ ಇಲ್ಲಿ ಏನಾಗಿದೆ ಅಂದರೆ ಗ್ರಾಮಸ್ಥರು ಅಬ್ಜೆಕ್ಷನ್ ಮಾಡಾಗ ಯಾರನ್ನೂ ಮಾತಾಡೋಕೆ ಬಿಡಲ್ಲ ಸರ್. ಇವಾಗ ನೀವೇ ನೋಡಿದ್ರಲ್ಲ, ಅವ್ರಿಗೆ ಯಾರು ಹಿತಾಸಕ್ತಿ ಅವ್ರ ಪರವಾಗಿ ಮಾತಾಡ್ತಾರೆ, ಅವ್ರಿಗೆ ಬಂದು ನಿಂತ್ಕೊಂಡು ಮಾತಾಡ್ತಾರೆ.
ಹ್ಞೂ
ನಾವು ಒಬ್ಬೊಬ್ರು ಮಾಡೋದು ಇದು ಒಂದೊಂದು ಮನೆ ಇರೋದು, ನಾವೇನು ಮಾಡೋಕ್ಕಾಗ್ತದೆ ಹೇಳಿ ನೋಡೋಣ.
ಹ್ಞೂ.
Okay okay sir.
ಎಲ್ಲ ಬಲಪ್ರಯೋಗ ಬೇರೆ ಮಾಡ್ತೀನಿ ಅಂತಾರೆ ಸರ್, ಭಯ ಆಗ್ಬಿಟ್ಟಿದೆ ನಮಗೆ.